ಈ ಒಂದು ಮಸಾಲ ಮಜ್ಜಿಗೆದು ಪೇಸ್ಟನ್ನು ನೀವು ಒಮ್ಮೆ ಮಾಡಿಟ್ಕೊಂಡ್ರೆ ಯಾವಾಗ ಬೇಕಾದರೂ ಮಸಾಲ ಮಜ್ಜಿಗೆನ ಚಿಟಿಕೆ ಹೊಡೆದಷ್ಟೇ ಸುಲಭದಲ್ಲಿ ಮನೆಯಲ್ಲೇ ಮಾಡ್ಬೋದು. ಇನ್ನೊಂದು ಏನು ಅಂತಂದರೆ ಈ ಪೇಸ್ಟನ್ನು ಒಂದು ತಿಂಗಳು ಬೇಕಾದರೂ ನೀವು ಇಡ್ಬೋದು.
ಹಲೋ, ನಮಸ್ತೆ ಎಲ್ರಿಗೂ. ಇವತ್ತಿನ ವಿಡಿಯೋದಲ್ಲಿ ಇನ್ಸ್ಟೆಂಟ್ ಆಗಿ ಅಂದರೆ ದಿಢೀರಾಗಿ ಮಸಾಲೆ ಮಜ್ಜಿಗೆಯನ್ನು ಮಾಡಲಿಕ್ಕೆ ಬೇಕಾಗಿರುವಂಥ ಪೇಸ್ಟನ್ನು ಯಾವ ಥರ ರೆಡಿ ಮಾಡ್ಬೋದು ಸುಲಭವಾಗಿ ಅನ್ನೋದನ್ನು ಹೇಳ್ಕೊಡ್ತಾ ಇದ್ದೀನಿ. ಇನ್ನೊಂದು ಏನು ಅಂತಂದರೆ ಈ ಪೇಸ್ಟನ್ನು ನೀವು ಒಂದು ತಿಂಗಳ ತನಕ ಬೇಕಾದರೂ ಫ್ರಿಜ್ಜಲ್ಲಿ ಸ್ಟೋರ್ ಮಾಡ್ಬೋದು. ನೆನೆದಕ್ಕೆಲ್ಲ ಮಸಾಲ ಮಜ್ಜಿಗೆನ ಸೂಪರ್ ಆಗಿರುವಂಥ ಮಸಾಲ ಮಜ್ಜಿಗೆನ ಮಾಡಿಕೊಂಡು ಕುಡಿಬೋದು. ವಿಡಿಯೋನ ನೋಡಿ ಟ್ರೈ ಮಾಡಿ. ಹಾಗೆ ನೀವು ಫಸ್ಟ್ ಟೈಮ್ ಏನಾದರೂ ನೀವು ನನ್ನ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಯಾಕಂತಂದರೆ ನಾನು ನೆಕ್ಸ್ಟ್ ಹಾಕುವಂಥ ಎಲ್ಲ ವಿಡಿಯೋಗಳನ್ನು ನೀವು ಮಿಸ್ ಮಾಡದೆ ನೋಡ್ಕೋಬೋದು. Thanks ಎಲ್ರಿಗೂ.
ಈ ಮಸಾಲ ಮಜ್ಜಿಗೆ ಪೇಸ್ಟನ್ನು ಮಾಡುವಂಥ ಸುಲಭವಾದ ವಿಧಾನವನ್ನು ಹೇಳ್ಕೊಡ್ತಾ ಇದ್ದೇನೆ. ಸ್ಟವ್ ಮೇಲೆ ಒಂದು ಬಾಣಲೆ ಇಟ್ಟು ಸ್ವಲ್ಪ ಬಿಸಿ ಮಾಡಿಕೊಂಡು ಒಂದು 4 ಚಮಚದಷ್ಟು ಜೀರಿಗೆ ಕಾಳನ್ನು ಹಾಕ್ಕೊಳ್ಳಿ, 2 ಚಮಚದಷ್ಟು ಕೊತ್ತಂಬರಿ ಬೀಜ, 1/4 ಚಮಚದಷ್ಟು ಓಮ್ ಕಾಳು ಅಥವಾ ಅಜ್ವಾನ್ ಸೀಡ್ಸ್ ಅಂತ ಹೇಳ್ತಾರಲ್ವ ಅದು, 1 ಚಮಚದಷ್ಟು ಕಾಳುಮೆಣಸು, 3-4 ಲವಂಗ, 1 ತುಂಡು ಚಕ್ಕೆ, ಇಷ್ಟನ್ನು ಹಾಕ್ಕೊಂಡು ಕ್ಲೀನಾಗಿ ಕಮ್ಮಿ ಉರಿ ಇಟ್ಕೊಂಡು ನಾವು ಇದನ್ನ ಹುರಿದ್ಕೋಬೇಕು. ಇದನ್ನ ಎಷ್ಟು ಚೆನ್ನಾಗಿ ಹುರಿದ್ಕೊತೀರೋ ಅಷ್ಟು ಸೂಪರಾಗಿ ಮಸಾಲ ಮಜ್ಜಿಗೆದು ಪೇಸ್ಟ್ ರೆಡಿ ಆಗುತ್ತೆ. ಮಸಾಲ ಮಜ್ಜಿಗೆ ಅಷ್ಟು ಫ್ಲೇವರ್ಡಾಗಿ ಬರುತ್ತೆ. ಉರಿ ಕಮ್ಮಿ ಇಟ್ಕೊಂಡೆ ಹುರಿದ್ಕೊಳ್ಳಿ, ಯಾಕಂತಂದರೆ ಯಾವುದೇ ಇಂಗ್ರೀಡಿಯೆಂಟ್ಸ್ ಕರಟಬಾರ್ದು. ಕರಟಿದ್ರೆ ಆಮೇಲೆ ಕಹಿ ಬರುತ್ತೆ. ಕರೆಕ್ಟಾಗಿ ಗರಿಗರಿಯಾಗಿ ಎಲ್ಲ ಕ್ರಿಸ್ಪಿ ಆಗೋ ತನಕ ನಾವು ಇದನ್ನ ಚೆನ್ನಾಗಿ ಹುರಿದ್ಕೋಬೇಕು. ನಿಮಗೆ ಇಂಗ್ರೀಡಿಯೆಂಟ್ಸ್ದು ಕಲರ್ ಚೇಂಜ್ ಆದಾಗ ಗೊತ್ತಾಗುತ್ತೆ. ಸ್ಟವನ್ನು ಬಂದ್ ಮಾಡಿ ಕೆಳಗಡೆ ಇಳಿಸಿ ಸ್ವಲ್ಪ ಹೊತ್ತು ಬಿಟ್ಬಿಡಿ. ಚೂರು ತಣ್ಣಗಾದ ನಂತರ ಇದನ್ನ ಒಂದು ಪುಡಿ ಮಾಡುವಂಥ ಮಿಕ್ಸರಿಗೆ ಹಾಕ್ಕೊಂಡು ಒಂದು ರೌಂಡು ಕ್ಲೀನಾಗಿ ಮಿಕ್ಸ್ ಮಾಡಿಕೊಂಡು ಈ ಥರ ಪುಡಿ ಮಾಡ್ಕೋಬೇಕು. ಅಂದರೆ ಗ್ರೈಂಡ್ ಮಾಡಿಕೊಂಡು ಪುಡಿ ಮಾಡಬೇಕು. ಅದಾದ ನಂತರ ಒಂದು ಅರ್ಧ 1 ಇಂಚಷ್ಟು ಶುಂಠಿ ಅದನ್ನ ಸಿಪ್ಪೆ ತೆಗೆದು ಹಾಕ್ಕೊಳ್ಳಿ, ಕಟ್ ಮಾಡಿಕೊಂಡು. 10ರಿಂದ 12 ಎಸಳು ಬೆಳ್ಳುಳ್ಳಿ. ಅದಾದ ನಂತರ ಪುದೀನ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪನ್ನು ಒಂದು ಹಿಡಿಯಷ್ಟು ನೀವು ತೊಳೆದ್ಬಿಟ್ಟು ಸ್ವಲ್ಪ ನೀರಿನ ಪಸೆ ಡ್ರೈ ಮಾಡಿನೇ ಹಾಕೋಬೇಕು. ನೀರಿನ ಪಸೆ ಇದ್ದರೆ ಈ ಪೇಸ್ಟ್ ಬೇಗ ಹಾಳಾಗುತ್ತೆ. ಬಟ್ ತೊಳೆದ್ಕೊಂಡೆ ನೀವು ಬೆಳಗ್ಗೆ ಪುಡಿ ಮಾಡೋದಿದ್ರೆ ರಾತ್ರಿ ಇದನ್ನ ತೊಳೆದು ಹರಡಿಟ್ಬಿಡಿ, ಬೆಳಗ್ಗೆ ಕ್ಲೀನಾಗಿ ನೀರಿನ ಪಸೆ ಆರಿರುತ್ತೆ. ಅದಾದ ನಂತರ ಇದನ್ನ ಮಿಕ್ಸರ್ಗೆ ಹಾಕ್ಕೊಳ್ಳಿ. ಹಾಕ್ಕೊಂಡು ಇದಕ್ಕೆ ಒಂದು 1/4 ಚಮಚದಷ್ಟು ಇಂಗನ್ನು ಹಾಕೋಬೇಕು. ಹಾಗೆಯೇ 1 ಚಮಚದಷ್ಟು ಉಪ್ಪು. ಇಷ್ಟನ್ನು ಹಾಕ್ಕೊಂಡು ಇದನ್ನ ನಾವು ಪುಡಿ ಮಾಡ್ಕೋಬೇಕು ನೀಟಾಗಿ.
ಒಂದು ರೌಂಡ್ ಪುಡಿ ಮಾಡ್ಕೊಳ್ಳಿ. ಆ್ಯಕ್ಚುಲಾಗಿ ಹಸಿಮೆಣಸಿನ್ಕಾಯನ್ನು ಹಾಕಬೇಕು, ಒಂದು 7ರಿಂದ 8 ಹಸಿಮೆಣಸಿನ್ಕಾಯಿನ ಹಾಕಬೇಕು. ಕಟ್ ಮಾಡಿಕೊಂಡು ಹಾಕ್ಕೊಂಡು ಚೆನ್ನಾಗಿ ನೀವು ಪುದೀನ ಸೊಪ್ಪು ಕೊತ್ತಂಬರಿ ಸೊಪ್ಪು ಹಾಕಿದಾಗಲೇ ಹಾಕ್ಬೋದು. ಹಾಕ್ಕೊಂಡು ಚೆನ್ನಾಗಿ ಈ ಥರ ಪೇಸ್ಟ್ ಮಾಡ್ಕೋಬೇಕು. ಒಂದು ನೆನ್ಪಿಟ್ಕೊಳ್ಳಿ, ಯಾವುದೇ ಕಾರಣಕ್ಕೆ ಒಂದು ತೊಟ್ಟು ನೀರು ಸೇರಿಸುವಂಗಿಲ್ಲ. ಶುಂಠಿಯಲ್ಲೆಲ್ಲ ಇದ್ದಂಥ ನೀರಿನ ಪಸೆ ಅಷ್ಟೇ ಬಿಟ್ಟರೆ ಬೇರೆ ಒಂಚೂರು ನೀರು ಸೇರಿಸುವಂಗಿಲ್ಲ. ನೀರು ಸೇರಿಸಿದ್ರೆ ಬೇಗ ಹಾಳಾಗುತ್ತೆ, ನೀರು ಸೇರಿಸಿಲ್ಲದಿದ್ದರೆ ತುಂಬ ದಿನ ಬರುತ್ತೆ. ಇದನ್ನ ಒಂದು ಏರ್ ಟೈಟ್ ಕಂಟೈನರಲ್ಲಿ ಒಂದು ಡಬ್ಬದಲ್ಲಿ ಹಾಕಿ ಕ್ಲೀನಾಗಿ ಮುಚ್ಚಿಟ್ಬಿಟ್ಟು ಒಂದು ತಿಂಗಳ ತನಕ ಇಡ್ಬೋದು. ಫ್ರಿಜ್ಜಲ್ಲಿ ಇಟ್ಬಿಟ್ರೆ ತುಂಬ ಒಳ್ಳೆಯದು. ಈಗ ಮಸಾಲ ಮಜ್ಜಿಗೆನ ದಿಢೀರಾಗಿ ಮಾಡುವ ವಿಧಾನವನ್ನು ಹೇಳ್ಕೊಡ್ತೇನೆ. ನಾನು ಚೆನ್ನಾಗಿ ಅಂದರೆ ಕಡ್ದಿಟ್ಟಂತಹ ಮೊಸರನ್ನು ಒಂದು ಪಾತ್ರೆಗೆ ಹಾಕ್ಕೊತಾ ಇದ್ದೇನೆ. ಮಜ್ಜಿಗೆ ಮಾಡ್ಕೊಳ್ಳೋಕ್ಕೆ ಎಷ್ಟು ಬೇಕಷ್ಟು ನೀರನ್ನು ಹಾಕ್ಕೊತಾ ಇದ್ದೇನೆ. 2 ಗ್ಲಾಸ್ ಮಜ್ಜಿಗೆನ ನಾನು ಮಾಡ್ತಾ ಇದ್ದೇನೆ. ಒಂದ್ಸರಿ ಬೀಟ್ ಮಾಡ್ಕೊಳ್ಳಿ, ನಿಮಗೆ ಮಜ್ಜಿಗೆ ಯಾವ ಥರ ಮಾಡೋದಂತ ಗೊತ್ತಿರುತ್ತೆ. ನೋಡಿ, ಕ್ಲೀನಾಗಿ ಮೊಸರು ಮತ್ತು ನೀರನ್ನು ಹಾಕ್ಕೊಂಡು ಬೀಟ್ ಮಾಡಿಕೊಂಡು ನಿಮಗೆ ಹದ ಎಷ್ಟು ಬೇಕಷ್ಟು ನೀರನ್ನು ಹಾಕೋಬೋದು. ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಇವಾಗ ಈ ಪೇಸ್ಟನ್ನು ಎಷ್ಟು ಬೇಕಷ್ಟು ನೋಡಿಕೊಂಡು ಹಾಕ್ಕೊಳ್ಳುವಂಥದ್ದು. ನಾನೊಂದು 3/4 ಚಮಚದಷ್ಟು ಈ ಪೇಸ್ಟನ್ನು ಹಾಕ್ಕೊತಾ ಇದ್ದೇನೆ. ಎರಡು ಲೋಟದಷ್ಟು ಮಜ್ಜಿಗೆನ ಮಾಡೋದಕ್ಕೆ. ಖಡಕ್ ಬೇಕು ಅಂತಂದರೆ ಸ್ವಲ್ಪ ಪೇಸ್ಟ್ ಖಡಕ್ ಹಾಕೋಬೋದು, ಲೈಟಾಗಿ ಬೇಕು ಅಂತಂದರೆ ಸ್ವಲ್ಪ ಕಮ್ಮಿ ಹಾಕೋಬೋದು. ಉಪ್ಪನ್ನು ಕೂಡ ಹಾಕ್ಕೊಂಡು ಅಡ್ಜಸ್ಟ್ ಮಾಡ್ಕೊಳ್ಳಿ. ಉಪ್ಪು ನಾವು ಆ ಪೇಸ್ಟಿಗೆ ಕೂಡ ಹಾಕಿರ್ತೀವಿ, ಬಟ್ ಸ್ವಲ್ಪ ನಿಮಗೆ ಖಡಕ್ಕಾಗಿ ಬೇಕು ಅಂತಂದರೆ ಉಪ್ಪನ್ನು ಸ್ವಲ್ಪ ಹಾಕ್ಕೊಂಡು ಅಡ್ಜಸ್ಟ್ ಮಾಡ್ಕೊಳ್ಳಿ, ಮಿಕ್ಸ್ ಮಾಡ್ಕೊಳ್ಳಿ. ಸೂಪರ್ ಆಗಿರುವಂಥ ಮಸಾಲ ಮಜ್ಜಿಗೆನ ದಿಢೀರಾಗಿ ರೆಡಿ ಮಾಡ್ಕೊಂಡ್ವಿ. ನೋಡಿ, ನಾವು ಮಸಾಲ ಮಜ್ಜಿಗೆ ಕುಡಿಬೇಕು ಅಂತ ಅನ್ಸುತ್ತೆ, ಆದರೆ ಈ ಹಸಿಮೆಣ್ಸಿನ ಕಟ್ ಮಾಡಿ ಹಾಕಬೇಕು, ಶುಂಠಿ ಜಜ್ಬಿಟ್ಟು ಹಾಕಬೇಕು ಅಂತಂದರೆ ಕಷ್ಟ ಅಂತ ಅಂದ್ಕೊತೀವಿ. ಈ ಥರ ಪೇಸ್ಟನ್ನು ನಾವು ಒಂದ್ಸರಿ ರೆಡಿ ಮಾಡಿ ಇಟ್ಕೊಂಡ್ರೆ ಒಂದು ತಿಂಗಳ ತನಕ ಉಪಯೋಗ ಮಾಡ್ಬೋದು. ಬೇಕಾದಾಗೆಲ್ಲ ನೆಂದಾಗೆಲ್ಲ ಮೊಸರನ್ನು ನಾವು ಬೀಟ್ ಮಾಡಿಬಿಟ್ಟು ಈ ಮಸಾಲ ಪೇಸ್ಟನ್ನು ಹಾಕ್ಕೊಂಡು ಸ್ವಲ್ಪ ಉಪ್ಪು ಹಾಕ್ಕೊಂಡು ಕಲಸ್ಕೊಂಡು ಕುಡಿಬೋದು. ಮಸಾಲ ಮಜ್ಜಿಗೆ ದಿಢೀರಾಗಿ ರೆಡಿಯಾಗುತ್ತೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನೀವು ಮಾತ್ರ ನೋಡೋದಲ್ಲ, ಬೇರೆಯವ್ರಿಗೆ ಶೇರ್ ಮಾಡೋದನ್ನು ಕೂಡ ಮರೆಯಬೇಡಿ. Thanks ಎಲ್ರಿಗೂ.